ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ಚಿಕನ್ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಇಂಗ್ರೀಡಿಯೆಂಟ್ಸು ಮೊದಲಿಗೆ ಖಾರ ಪುಡಿ, ಸಾಂಬಾರು, ಕೊತ್ತಂಬರಿ ಪುಡಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಜಜ್ಜಿ ಇಟ್ಕೊಂಡಿರೋದು, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಉಪ್ಪು. 1 ಕೆಜಿ ಚಿಕನ್ ತಗೊಂಡಿದ್ದೀನಿ ಗೈಸ್. ಇಷ್ಟಿದ್ರೆ ಸಾಕು ಇದಕ್ಕೆ. ಹಾಗೆ ರೆಡಿ ಚಿಕನ್ ಮಸಾಲ ತಗೊಂಡಿದ್ದೀನಿ. ಈಗ ಎಣ್ಣೆ ಕಾಯಿಸ್ಕೊಂಡು, ಎಣ್ಣೆ ಕಾದಿದೆ ಆಲ್ರೆಡಿ. ಈಗ ಚಿಕನ್ ಹಾಕ್ತಿದ್ದೀನಿ ಎಣ್ಣೆಗೆ. ಚೆನ್ನಾಗಿ ಎಣ್ಣೆಗೆ ಫ್ರೈ ಮಾಡ್ಕೋಬೇಕು ಚಿಕನ್ನ, ಕಲರ್ ಚೇಂಜ್ ಆಗೋ ಹಾಗೆ. ನೋಡಿ, ಎಲ್ಲ ಕಲರ್ ವೈಟ್ ವೈಟ್ ಆಗಿದೆ ಅಲ್ವಾ? ಚೆನ್ನಾಗಿ ಚಿಕನ್ ಎಣ್ಣೆಗೆ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಟೀ ಸ್ಪೂನ್, 1 ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಹಾಗೆ 1ರಿಂದ 1.5 ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆಗೆ ಅದು ಮಿಕ್ಸ್ ಆಗಬೇಕು. ಚಿಕನಿಗೆ ಉಪ್ಪು ಅರಿಶಿನ ಪುಡಿ ಹಿಡಿಬೇಕು, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ ಚಿಕನಿಗೆ. ಎಣ್ಣೆಗೆ ಫ್ರೈ ಆಗಬೇಕು ಚಿಕನು, ಒಳ್ಳೆ ಬಾಯಿಗೆ ತಿನ್ನೋಕ್ಕೆ ರುಚಿಯಾಗಿರುತ್ತೆ ಗೈಸ್. ನೋಡ್ತಾ ಇರ್ಬೋದು, ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ಅದಕ್ಕೆ. ಆ ಥರ ಎಲ್ಲ ಮಿಕ್ಸ್ ಮಾಡಿ. ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಕುಟ್ಟಿಟ್ಕೊಂಡಿರ್ತೀವಲ್ಲ ತದ್ದು, ಅದನ್ನು ಹಾಕಬೇಕು. ನೋಡಿರಿ, ಎಣ್ಣೆಲೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಇದು ಚಿಕನು. ಎಣ್ಣೆಲಿ ಬೆಂದಷ್ಟು ಚೆನ್ನಾಗಿ ಸ್ಮೂತಾಗಿರುತ್ತೆ ತಿನ್ನೋಕ್ಕೆ ಚಿಕನ್. ಅರಿಶಿನ ಪುಡಿ ಉಪ್ಪೆಲ್ಲ ಹಿಡ್ದಿದೆ ಚಿಕನ್ನಿಗೆ. ನೋಡಿರಿ, ಕುಟ್ಟಿಟ್ಕೊಂಡಿರೋದನ್ನ ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು 3-4 ಬೆಳ್ಳುಳ್ಳಿ, 1-2 ಇಂಚಷ್ಟು ಶುಂಠಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿನ ನುಣ್ಣಗೆ ಕಲ್ಲಲ್ಲಿ ಕುಟ್ಟಿ ಎತ್ತಿಟ್ಕೊಂಡಿದ್ದೆ ಗೈಸ್, ಅದನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಆದಮೇಲೆ ಖಾರ ಪುಡಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ. ಕೊತ್ತಂಬರಿ ಪುಡಿ, ಖಾರ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ನೋಡಿ, ನಾನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಕಲರ್ ಹೇಗೆ ಕಾಣ್ತಿದೆ ಎಲ್ಲ ನೋಡಿದರೆ ತಿನ್ನಬೇಕು ಅನ್ನಿಸ್ತೈತೆ. ನನ್ನ ಮಗಳಂತೂ ಅಮ್ಮ ಚಿಕನು ಚಿಕನು ಅಂತಿದ್ಲು ನೋಡಿರಿ. ಇದಾದ ಆದಮೇಲೆ ಇದಕ್ಕೆ ರೆಡಿ ಚಿಕನ್ ಮಸಾಲ ಹಾಕಿದೆ ಸ್ವಲ್ಪ. ಇದು ಹಾಕ್ತಾಯಿದ್ರು ನಡೆಯುತ್ತೆ ಗೈಸ್, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು ಇದನ್ನು ನೀವು. ಹಾಕ್ದೇ ಮಾಡಿದ್ರೇ ಚೆನ್ನಾಗಿರುತ್ತೆ. ನಾನು ಹಾಕ್ಬಾರ್ದಿತ್ತು, ನನ್ನ ಮಗಳು ಕಾಟಕ್ಕೆ ಹಾಕಿದೆ. ಟೇಸ್ಟ್ ಒಳ್ಳೆ ಸಖತ್ತಾಗಿ ಬಂದಿತ್ತು ನೋಡಿರಿ. ಚಿಕನ್ ಎಣ್ಣೆಗೆ ಎಣ್ಣೆ ಬಿಡಬೇಕು, ಆ ಥರ ಬೇಯಬೇಕು. ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಗೈಸ್. ಗೈಸ್, ಈ ರೆಸಿಪಿ ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಭಾಳ ಚೆನ್ನಾಗಿರುತ್ತೆ ಗೈಸ್. ಒಂದ್ಸರಿ ಟ್ರೈ ಮಾಡಿರಿ. ತಳ ಹಿಡಿದಂಗೆ ಚೆನ್ನಾಗಿ ಫ್ರೈ ಮಾಡಿರಿ. ಎಣ್ಣೆ ಬಿಡಬೇಕು ಅದು ಚಿಕನ್, ಅವಾಗ ಒಳ್ಳೆ ಟೇಸ್ಟ್ ಸಿಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೈಸ್. Thanks for watching. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಗೈಸ್. Thank you.